ಇನ್ನು ಉತ್ತರ ಕನ್ನಡ ಕ್ಷೇತ್ರದಲ್ಲಿ ಅಂಜಲಿ ನಿಂಬಾಳ್ಕರ್ ಅವರು ಭರ್ಜರಿಯಾಗಿ ಪ್ರಚಾರವನ್ನ ಕೈಗೊಂಡಿದ್ದಾರೆ. ಖಾನಾಪುರದ ಹಿರೇಹಟ್ಟಿಹೊಳಿ ಗ್ರಾಮದಲ್ಲಿ ಜೊತೆ ಕಟ್ಟೆ ಮೇಲೆ ಕುಳಿತುಕೊಂಡು ಮಾತನಾಡಿದ್ದಾರೆ. ಕಾಂಗ್ರೆಸ್ನ ಗ್ಯಾರಂಟಿಗಳಿರ್ಬೋದು, ಕಾಂಗ್ರೆಸ್ ಇಲ್ಲಿವರೆಗೂ ಕೂಡ ಏನೆಲ್ಲ ಯೋಜನೆಗಳನ್ನ ಅನುಷ್ಠಾನಕ್ಕೆ ತಂದಿದೆ ಅದ್ರ ಬಗ್ಗೆ ಮಹಿಳೆಯರ ಜೊತೆ ಕೂತು ಮಾತನಾಡಿದ್ದಾರೆ. ನಮ್ಗೆ ವೋಟ್ ಹಾಕಿ ಅಂತ, ಮಹಿಳೆಯರಿಗೆ ಒಂದು ಶಕ್ತಿ ಬರ್ಬೇಕಿದೆ ಅಂತ ಕಾಂಗ್ರೆಸ್ ಅಭ್ಯರ್ಥಿ ಅಂಜಲಿ ನಿಂಬಾಳ್ಕರ್ ಹೇಳಿದ್ದಾರೆ. ನಾನು ಈ ಕ್ಷೇತ್ರದಲ್ಲಿ ಶಾಸಕಿ ಇದ್ದಾಗ ಮಾಡಿರೋ ಅಭಿವೃದ್ಧಿಯನ್ನ ನೋಡಿ ಬೆಂಬಲ ಕೊಡಿ. ಖಾನಾಪುರ ವಿಧಾನಸಭಾ ಕ್ಷೇತ್ರವನ್ನ ಮಾದರಿ ಕ್ಷೇತ್ರವನ್ನಾಗಿ ಮಾಡಿದ್ ನಾನಲ್ವಾ, ಕ್ಷೇತ್ರದ ಜನರ ಕೆಲಸ ಮಾಡೋದಕ್ಕೆ ಅವಕಾಶ ಮಾಡಿಕೊಡಿ ಅಂತ ಅಂಜಲಿ ನಿಂಬಾಳ್ಕರ್ ಅವರು ಈ ಒಂದು ಪ್ರಚಾರದ ಸಮಯದಲ್ಲಿ ಮಹಿಳೆಯರ ಜೊತೆ ಮನವಿ ಮಾಡಿಕೊಂಡಿದ್ದಾರೆ. ಈ ಬಾರಿ ನನ್ನನ್ನ ಬೆಂಬಲಿಸಿ ಮತ್ತಷ್ಟು ಖಾನಾಪುರದ ಅಭಿವೃದ್ಧಿಯನ್ನ ಮಾಡ್ತೇನೆ ಅಂತ ಅಂಜಲಿ ನಿಂಬಾಳ್ಕರ್ ಅವರು ಭರವಸೆಯನ್ನ ಕೊಟ್ಟಿದ್ದಾರೆ ಮತದಾರರಿಗೆ.
ಏನ್ ಹೆಚ್ಚು ಹೇಳಲಿಕ್ಕೆ ಅವಶ್ಯಕತೆ ಇಲ್ಲ, ಎಲ್ಲ ಸಿಗ್ತಾ ಇದೆ, ಎಲ್ಲ ಮಾಡ್ತಾ ಇದ್ದೀವಿ. ಅಷ್ಟೇ. ಏನಾಗ್ತದೆ ನಂದ ಅಂತ ವೈಯಕ್ತಿಕ ನಾನ್ ಕೆಲ್ಸ ಮಾಡ್ತಾ ಹೋಗ್ತಾ ಇದ್ದೀನಿ, ಹಿಂದೆ ಮುಂದೆ ಏನ್ ನೋಡಲ್ಲ, ಏನು ಇದು ಮಾಡಲ್ಲ, ನನ್ಗೆ ರಾಜಕಾರಣ ಕೂಡ ಬರಲ್ಲ. ನಾನು ಅದೇ ಪದೇ ಪದೇ ಎಲ್ಲರಿಗೆ ಹೇಳಿದೆ. ಆದ್ರೆ ಕೂಡ ಲಾಸ್ಟ್ ಟೈಮ್ ಕೂಡ ಸಾವ್ಕಾರ್ ಫೋನ್ ಮಾಡಿದಾಗ ಸಂದರ್ಭದಲ್ಲಿ ನಾನು ಬರ್ಬೇಕಾಗಿತ್ತು, ಆದ್ರೆ ಬೇರೆಯವರು ಬಂದ್ ಫಸ್ಟ್ನೇ ಸಾವ್ಕಾರ್ ಮನವೊಲಿಸಿ ಎಲ್ಲ ಇದು ಆಯ್ತು. ಸೊ ಅದಕ್ಕೆ ಅವರಿಗೆ ತೊಂದ್ರೆ ಆಗ್ಬಾರ್ದು ಅಂತ ನಾನು ಅವರಿಗೆ ಮಾತಾಡ್ಲಿಕ್ಕೆ ಕೂಡ ಹೋಗಿಲ್ಲ, ಕಷ್ಟ ಕೂಡ ಕೊಟ್ಟಿಲ್ಲ, ಇರ್ಲಿ ಅಂತ ಒಂದ್ ಸೈಡ್ ಏನಾಗಿದೆ ಇರ್ಲಿ. ಬಟ್ ಆದ್ರೆ ಕೂಡ ಈ ಬಾರಿ ಅವರು ಕೂಡ ಒಂದ್ ಪಕ್ಷ ಏನಂತ ಇಲ್ಲ, ಬಟ್ ಮನೆಯಿಂದ ಯಾರೊಬ್ರು ನಿಲ್ತಾ ಇದ್ದಾರೆ, ಅದು ಕೂಡ ಈ ದೊಡ್ಡ ಪೋಸ್ಟ್ಗೆ ಎಂ ಪಿ ಅಂದ್ರೆ ಬಹಳ ಕಷ್ಟದ ಕೆಲಸ. ನನ್ಗೆ ಈಗ ಹತ್ತು ದಿನ ಅಲ್ಲಿನೇ ಸಾಕು ಸಾಕಾಗಿದೆ. ತ್ರೀ ಹಂಡ್ರೆಡ್ ಕಿಲೋಮೀಟರ್ಸ್ ಗಿಂತ ಹೆಚ್ಚಿದೆ ಅದು. ಸೊ ಮತ್ತೆ ವಾತಾವರಣ ಬೇರೆ ಬೇರೆ, ಜನ ಬೇರೆ ಬೇರೆ ಎಲ್ಲಾ. ಬಟ್ ಒಂದ್ ಹೇಳ್ತೀನಿ, ಉತ್ತರ ಕನ್ನಡ ಜಿಲ್ಲೆಯಿಂದ ಎಲ್ಲಾ ಆರ್ ಕ್ಷೇತ್ರದಿಂದ ಇವ್ರು ಹೇಳಿದ ಪ್ರಕಾರ ಬಹಳ ಪ್ರೀತಿಯಿಂದ ಸ್ಪಂದಿಸ್ತಾ ಇದ್ದಾರೆ ಎಲ್ಲಾರು. ಬರೀ ನಮ್ಮ ಕಾಂಗ್ರೆಸ್ ಅವರು ಅಲ್ಲ, ಬಿಜೆಪಿ, ಜೆಡಿಎಸ್ ಎಲ್ಲಾರು ಕೂಡ ಬಹಳ ಪ್ರೀತಿಯಿಂದ ಸ್ಪಂದನೆ ಮಾಡಿ ಸೇರ್ಪಡೆ ಆಗ್ತಾ ಇದ್ದಾರೆ. ಕೆಲವು ಜನ ಒಳಗಿನ್ ಮಾಡ್ತಾ ಇದ್ದಾರೆ, ಬಹಿರಂಗವಾಗಿ ಮಾಡ್ತಾ ಇದ್ದಾರೆ. ಸೋಷಿಯಲ್ ಮೀಡಿಯಾ ವಾಟ್ಸಪ್ ಮುಖಾಂತರನೇ ಸಾಕ್ ಸಾಕ್ ಮಾಡಿದ್ದಾರೆ ಇರೋದು ಬಿಜೆಪಿ ಕ್ಯಾಂಡಿಡೇಟ್ಗೆ. ಸೊ ಆ ನಿಟ್ಟಿನಲ್ಲಿ ಎಲ್ಲ ಆ ಕಡೆಯಿಂದ ಸರಿ ನಡೀತಾ ಇದೆ. ಅವರು ನನ್ ಕಿವಿ ಚುಚ್ತಾ ಇದ್ದಾರೆ ಪದೇ ಪದೇ, ನೀವು ಆ ಕಡೆ ನೋಡಿ, ನಾವು ಯಾವಾಗ್ಲೂ ಆ ಮಾಡ್ಕೊಡ್ತೀವಿ. ಆದ್ರೆ ಕಿತ್ತೂರ್ ಖಾನಾಪುರ್ ನಮ್ಮ ಈ ಆನಂದ್ ಕುಮಾರ್ ಹೆಗಡೆ ಇಲ್ಲಿ ಇರ್ಲಿ, ಇನ್ನ ಯಾರೊಬ್ರು ನಿಲ್ಸ್ಲಿ ಕೂಡ ಅಲ್ಲಿಂದ ಇದು ಆಗ್ತದೆ. ಸೊ ನಾನಂತ ಅವರಿಗೆ ಭರವಸೆ ಮಾಡಿ ಬಂದಿದ್ದೀನಿ ಈ ಬಾರಿ ಅಂತ. ನನ್ ಜನ ಆ ಖಂಡಿತವಾಗಿ ನಿಮ್ ಜಿಲ್ಲೆ ಏನ್ ಉಪಕಾರ ಮಾಡಿದ್ದಾರೆ ನಮ್ ಜನರ ಮೇಲೆ, ಯಾಕೆಂದ್ರೆ ಜಿಲ್ಲೆ ಸೀಟ್ ಬಿಟ್ಕೊಡೋದು ಬಹಳ ಅಪರೂಪ.